ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಮುತ್ಸಂದ್ರ ಗ್ರಾಮದ ಬಳಿ ಇರುವಂತಹ ರಿಲಯನ್ಸ್ ಟ್ರೆಂಡ್ಸ್ ವೇರ್ ಹೌಸ್ನ ಎಕ್ಸ್ಪ್ರೆಸ್ ಬೀಸ್ 3PL ಮ್ಯಾನೇಜ್ಮೆಂಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸುಮಾರು 150ಕ್ಕೂ ಜನ ಕಾರ್ಮಿಕರ ಮಾಸಿಕ ವೇತನದಲ್ಲಿ ವಿನಾಕಾರಣವಾಗಿ ಹೆಚ್ಚಿನ ಹಣವನ್ನು ಕಡಿತ ಮಾಡುತ್ತಿರುವುದನ್ನು ಖಂಡಿಸಿ ಭೀಮ್ ಸೇವಾ ಸಮಿತಿ ಸಂಘಟನೆಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಕಾರ್ಮಿಕರು ಪ್ರತಿಭಟನೆಯನ್ನು ನಡೆಸಿದರು. ಮುತ್ಸಂದ್ರ ಗ್ರಾಮದ ಬಳಿ ಇರುವಂತಹ ರಿಲಯನ್ಸ್ ಟ್ರೆಂಡ್ಸ್ ವೇರ್ ಹೌಸ್ನ ಎಕ್ಸ್ಪ್ರೆಸ್ ಬೀಸ್ 3PL ಮ್ಯಾನೇಜ್ಮೆಂಟ್ನಲ್ಲಿ ಸುಮಾರು 150ಕ್ಕೂ ಹೆಚ್ಚಿನ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಕಾರ್ಮಿಕರಿಗೆ ತಿಳಿಯದ ಹಾಗೆ ಮಾಹಿತಿ ನೀಡಿ ಹಾಕಿರುವ ರಜೆಯ ದಿನಗಳಿಗಿಂತಲೂ ಹೆಚ್ಚಿನ ವೇತನವನ್ನು ಇಲ್ಲಿನ ಆಡಳಿತ ಅಧಿಕಾರಿಗಳು ಕಡಿತ ಮಾಡುತ್ತಿದ್ದರು. ಜೊತೆಗೆ ಆ ಕಂಪನಿಯಲ್ಲಿ ಆಗುವಂತಹ ನಷ್ಟಕ್ಕೆ ಹಾಗೂ ಕಾಣೆಯಾದಂತಹ ವಸ್ತುಗಳ ಮೇಲೆ ನೆಪ ಇಟ್ಟುಕೊಂಡು ಕಾರ್ಮಿಕರಿಗೆ ಮೋಸ ಮಾಡುತ್ತಿದ್ದ ವಿಚಾರವನ್ನು ಭೀಮ್ ಸೇವಾ ಸಮಿತಿ ಸಂಘಟನೆಗೆ ಅಲ್ಲಿನ ಕಾರ್ಮಿಕರು ನೀಡಿದರು. ಈ ವಿಚಾರ ತಿಳಿದ ಕೂಡಲೇ ಭೀಮ್ ಸೇವಾ ಸಮಿತಿ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶ್ರೀಕಾಂತ್ ರಾವಣ್ ನೇತೃತ್ವದ ತಂಡ ಸ್ಥಳಕ್ಕೆ ತೆರಳಿತು. ಈ ಸಂದರ್ಭದಲ್ಲಿ ಕಂಪನಿಯ ಮೇಲ್ವಿಚಾರಕರನ್ನು ಸಂಪರ್ಕಿಸಿ ಈ ವಿಚಾರವಾಗಿ ಚರ್ಚೆ ಮಾಡಲು ಹೋದಾಗ ಬೇಜವಾಬ್ದಾರಿತನದ ಉತ್ತರವನ್ನು ಸಹ ನೀಡಿದರು. ಈ ಒಂದು ಸಂದರ್ಭದಲ್ಲಿ ಕಾರ್ಮಿಕರ ಜೊತೆಗೂಡಿ ಭೀಮ್ ಸೇವಾ ಸಮಿತಿ ಸಂಘಟನೆಯ ಪದಾಧಿಕಾರಿಗಳು ಪ್ರತಿಭಟನೆ ಮಾಡುವುದರ ಮೂಲಕ ಕಂಪನಿ ವ್ಯವಸ್ಥಾಪಕರಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದರು. ಕಾರ್ಮಿಕರಿಗೆ ಬರಬೇಕಾದಂತಹ ಹಣವನ್ನು ಒಂದು ವಾರದೊಳಗೆ ಕಡಿತವಾದಂತಹ ಸ್ಯಾಲರಿಯನ್ನು ತಲುಪಿಸಿಕೊಡುವ ಹಾಗೆ ವ್ಯವಸ್ಥಾಪಕರು ಹಾಗೂ ಗುತ್ತಿಗೆದಾರರ ಕಡೆಯಿಂದ 150 ಜನ ಕಾರ್ಮಿಕರಿಗೆ ನ್ಯಾಯ ಒದಗಿಸುವ ಕೆಲಸವನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಭೀಮ್ ಸೇವಾ ಸಮಿತಿ ಸಂಘಟನೆಯ ಯುವ ಘಟಕದ ರಾಜ್ಯಾಧ್ಯಕ್ಷ BC Gangadhar, Bengaluru ಗ್ರಾಮಾಂತರ ಜಿಲ್ಲಾ ಚಾಲಕರ ಘಟಕದ ಅಧ್ಯಕ್ಷ BR Muniraju, auto ಘಟಕದ ಜಿಲ್ಲಾಧ್ಯಕ್ಷ C Srinath, ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷ ವರುಣ್ ರಾಜ್ ಚಕ್ರವರ್ತಿ, ಯುವ ಘಟಕದ ಅಧ್ಯಕ್ಷ ರವಿತೇಜ ನಿತಿನ್ ಕುಮಾರ್ ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು.
ಜೈ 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 ಜೈ. ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಿರುವ ಮ್ಯಾನೇಜರ್ ಸುಬ್ರಹ್ಮಣ್ಯಗೆ ಹೇಳಿ ಧಿಕ್ಕಾರ. ಬಡ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಿರುವಂತ 3PL ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ. ಬಡ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಿರುವಂತ 3PL ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ. ಬಂಧುಗಳೇ, ಏನು ಇವತ್ತಿನ ದಿನ ಇದೇ ನಮ್ಮ ಮುತ್ಸಂದ್ರ ಭಾಗದಲ್ಲಿರುವಂತಹ ಫ್ರೆಂಡ್ಸ್ ಹಾಗೂ ರಿಲಯನ್ಸ್ ವೇರ್ಹೌಸ್ ನಲ್ಲಿ ಏನು ಸುಮಾರು 100 ಜನ ಕಾರ್ಮಿಕರಿಗೆ ಏನು 3PL company ಒಂದು ಈ ಒಂದು ಕಂಪನಿಯ ವೇರ್ ಹೌಸ್ ನಲ್ಲಿ ಏನು ಈ ಒಂದು ವೇರ್ ಹೌಸ್ ನಲ್ಲಿ ಇವತ್ತಿನ ದಿನ ಸುಮಾರು 100ರಿಂದ 150 ಜನ ಕಾರ್ಮಿಕರಿಗೆ ಇವ್ರಿಗೆ ಗೊತ್ತಿಲ್ದಿರಂತೆ ಇವ್ರ ಸ್ಯಾಲರಿಯಲ್ಲಿ ಅವ್ರು ಖಾಲಿ ಮಾಡ್ಕೊಂಡು ಹೋಗ್ತಾರೋ ಕಾರಣಕ್ಕೆ ಅಲ್ಲಾಗಿರುವಂತ ಡ್ಯಾಮೇಜಸ್ಗೆ ಹಾಗೂ ಇವ್ರು ಇನ್ಫಾರ್ಮ್ ಮಾಡಿ ಹಾಕಿರುವಂತ ಲೀವ್ಸ್ಗೆಲ್ಲಾನು ಸೇರಿ ಇವತ್ತಿನ ದಿನ ಇವ್ರಿಗೆ ಬರ್ಬೇಕಾಗಿರುವಂತ ಹಣನ ಕೊಳ್ಳೆ ಹೊಡೆದು ಖಾಲಿ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾರೆ. ಈ ಕಾರಣಕ್ಕಾಗಿ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಪದಾಧಿಕಾರಿಗಳಾಗ ನಾವು ಇವತ್ತಿನ ದಿನ ಏನು ವೇರ್ ಹೌಸ್ ಮುಂಭಾಗದಲ್ಲಿ ಪ್ರತಿಭಟನೆ ಕೂತ್ಕೊಂಡಿದ್ದೀವಿ. ಏನ್ ಇವತ್ತಿನ ದಿನ ಈ ಕಾರ್ಮಿಕರಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ, ಏನ್ ಇವ್ರ ದುಡ್ಡಲ್ಲಿ ಏನು ಅನಾವಶ್ಯಕವಾಗಿ ಹಾಗೂ ದುರುಪಯೋಗ ಮಾಡ್ಕೊಳಕ್ಕೋಸ್ಕರ ದುಡ್ಡನ್ನ ಕಟ್ ಮಾಡಿದ್ದಾರೆ, ಅದನ್ನ ಇವತ್ತಿನ ದಿನ ಇಲ್ಲಿ ಕ್ಲಿಯರ್ ಮಾಡಿಲ್ಲ ಅಂದ್ರೆ ನಿರಂತರವಾಗಿ ಏನ್ ಈ ವೇರ್ ಹೌಸ್ ಮುಂದೆ ನಾವು ಒಂದು ಪೆಂಡಲ್ ಹಾಕಿ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯ ಬಿಸಿಯನ್ನು ನಾವು ಈ ವೇರ್ ಹೌಸ್ ನ 3PL ನ ಮ್ಯಾನೇಜರ್ ಇದ್ರೆ ಮ್ಯಾನೇಜರ್ ಹಾಗೂ ವೆಂಡರ್ಸ್ಗೆ ಇವತ್ತಿನ ದಿನ ಬಿಸಿ ಮುಟ್ತೇವೆ ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ವತಿಯಿಂದ ಪ್ರತಿಭಟನೆಗೆ ಇವತ್ತಿನ ಕಾರ್ಮಿಕರ ಜೊತೆ ನಾವು ಕೂತ್ಕೊಂಡು ಒಂದು ಬೆಂಬಲ ಸುತ್ತಾ ಇದ್ದೀರಿ. ಹೊಟ್ಟೆ ಮೇಲೆ ಹೊಡಿತಿರುವಂತ 3PL ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ. ಬಡ ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಿರುವಂತ 3PL ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಹೊಟ್ಟೆ ಮೇಲೆ ಹೊಡಿತಿರುವಂತ 3PL manager ಸುಬ್ರಹ್ಮಣ್ಯಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್. ಜೈ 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 ಭೀಮ್. ಏನಿವತ್ತಿನ ಇದು ಮುತ್ಸಂದ್ರ ಒಂದು ಗೇಟ್ನಲ್ಲಿರುವಂತಹ ರಿಲಯನ್ಸ್ ಟ್ರೆಂಡ್ಸ್ ಒಂದು ವೇರ್ ಹೌಸ್ನಲ್ಲಿ 3PL ಕಂಪ್ನಿಯಲ್ಲಿ ಕೆಲಸ ಮಾಡುತ್ತಿರುವಂತಹ ಸುಮಾರು 100-150 ಜನ ಕಾರ್ಮಿಕರಿಗೆ ಏನು ಅವ್ರು ಹಾಕಿರುವಂತಹ ರಜಕ್ಕಿಂತ ಇನ್ನೂ ಹೆಚ್ಚಾಗಿ ಅವ್ರ ಸಂಬಳದಲ್ಲಿ ಕಡಿತ ಮಾಡಿರ್ತಾರೆ. ಅದೇ ರೀತಿ ಏನು ವೇರ್ ಹೌಸ್ನಲ್ಲಿ ಕೆಲವೊಂದು ಎಕ್ವಿಪ್ಮೆಂಟ್ಸ್ ಹೋಗಿರುತ್ತೆ, ಅದಕ್ಕೂ ಸಹ ದುಡ್ಡನ್ನ ಅವ್ರ ಅನುಮತಿ ಇಲ್ಲದೆ ಕಟ್ ಮಾಡಿರ್ತಾರೆ. ಈ ವಿಚಾರವಾಗಿ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಇವತ್ತಿನ ದಿನ ಏನು ಒಂದು ವೇರ್ ಹೌಸ್ ಮುಂಭಾಗ ಕಾರ್ಮಿಕರ ಪರ ನಿಂತು ಅವರ ಒಂದು ಸ್ಯಾಲರಿಗೋಸ್ಕರ ಇವತ್ತಿನ ದಿನ ನಾವು ಒಂದು ಪ್ರತಿಭಟನೆಯನ್ನು ಮಾಡಿರ್ತೀರಿ. ಆ ಪ್ರತಿಭಟನೆಯ ಒಂದು ಫಲಶ್ರುತಿ ಬಂದು ಇವತ್ತಿನ ದಿನ ಅವ್ರ ಕಾರ್ಮಿಕರಿಗೆ ಏನೇನು ಅನ್ಯಾಯ ಆಗಿದೆ, ಆ ಅನ್ಯಾಯಕ್ಕಾಗಿರುವಂತಹ ದುಡ್ಡನ್ನ ಸುಮಾರು ಒಂದು 8 ದಿನಗಳ ಕಾಲ ಒಳಗಡೆ ಅದನ್ನೆಲ್ಲ ಲೆಕ್ಕ ಪರಿಶೋಧನೆ ಮಾಡಿ ಅವರಿಗೆ ಹಿಂತಿರುಗ್ತೀನಿ ಅಂತ ಹೇಳ್ಬಿಟ್ಟು ಇವತ್ತೇನು ವೆಂಡರ್ ಅವರು ಹಾಗೂ ವೇರ್ ಹೌಸ್ನ 3PL manager ಯಾರು ಸುಬ್ರಹ್ಮಣ್ಯ ಅವರು ಇದ್ದಾರ, ಕಾರ್ಮಿಕರಿಗೆ ಭರವಸೆ ಕೊಡ್ತಾ ಇದ್ದಾರೆ. ಈ ಮೂಲಕ ತಮ್ಮ ಗಮನಕ್ಕೆ ತಿಳಿಸೋಕೆ ನಾನು ಇಷ್ಟಪಡ್ತೀನಿ. ನೋಡಪ್ಪ, ಇವತ್ತು 8 ದಿನಕ್ಕೆ 1 ವೀಕ್, ಒಂದು ವಾರದಲ್ಲಿ ನಿಮ್ಗೆ ಯಾರ್ಯಾರಿಗೆ ಅನಾವಶ್ಯಕವಾಗಿ ಸ್ಯಾಲ್ರಿ ಕಟ್ ಮಾಡಿದಾರೋ ಆ ಸ್ಯಾಲ್ರಿನ ಏನು 3PL manager Subrahmanya ಇದ್ದಾರೋ ಅವ್ರು ಹೇಳ್ತಾ ಇದ್ರೆ 8 ದಿನ ಆದ್ಮೇಲೆ 8 ದಿನ ಒಳಗಡೆ ಎಲ್ಲ ಲೆಕ್ಕಾಚಾರ ಮಾಡಿ ನಿಮ್ಗೆ ತಲುಪಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ಈ 3 ಜನ ಇವತ್ತಿನ ಕಾರ್ಮಿಕರಿಗೆ ಭರವಸೆ ಕೊಡ್ತಾರೆ. ಬ್ರದರ್, ನೀವೇ ಹೇಳಿ, ಹೇಳಿ ಏನಾಗಿದೆ ನೀವು ಹೇಳಿ.
आप लोगों को अनइन्फॉर्मड लीव के लिए जो पैसा कट हुआ वो 8 दिन का पहले आप लोगों को अकाउंट में आ जाएगा।
ಈಗ ಕನ್ನಡದಲ್ಲಿ ಹೇಳಿ, ಕನ್ನಡದಲ್ಲಿ ಹೇಳಿ.
ನಿಮಗೆ ಏನು ಇದು ಅನ್ವಾಂಟೆಡ್ ಲೀವ್ಸ್ಗೋಸ್ಕರ ನಿಮ್ಗೆ ಏನು ಕಟ್ ಆಗಿದೆಯೋ ಆ ಅಮೌಂಟು ನಿಮಗೆ 8 ದಿವಸ ಒಳಗಡೆ ನಿಮ್ಮ ಅಕೌಂಟ್ನಲ್ಲಿ ಹಾಕ್ತಾರೆ.
ಅಮೌಂಟ್. ಅದೇ ರೀತಿ ನೀವೇನು ಕಂಪ್ನಿಯಲ್ಲಿ ವೇರ್ ಹೌಸ್ನಲ್ಲಿ ನಿಮ್ಮ ಕಡೆಯಿಂದ ಬಳಸೋ ಒಂದು ಇದಕ್ಕೆಲ್ಲನೂ ಇವ್ರ ಕಡೆಯಿಂದ ಕಟ್ ಮಾಡಿದಿರೋ ಅದು ಬ್ಯಾಟ್ರೀಸ್ದಾಗಿರ್ಲಿ ಮತ್ತೊಂದು ಮತ್ತೊಂದು ವಿಚಾರದಲ್ಲಿ ಕಟ್ ಆಗಿರೋ ದುಡ್ಡನ್ನ ಸರಿಯಾಗಿ ಪರಿಶೀಲನೆ ಮಾಡಿ ಆ ದುಡ್ಡನ್ನು ಸಹ ಅವ್ರಿಗೆ ಸೇರಿಸ್ಬೇಕು. ಜೈ ಭೀಮ್, ನಮೋ ಬುದ್ಧಾಯ. ಏನು ಇವತ್ತಿನ ನಮ್ಮ ಹೊಸಕೋಟೆ ತಾಲೂಕು ಮುತ್ಸಂದ್ರ ಗ್ರಾಮದ ಹತ್ರ ಇರುವಂತಹ ಏನು ಟ್ರೆಂಡ್ಸ್ ಹಾಗೂ ರಿಲಯನ್ಸ್ ಒಂದು ವೇರ್ ಹೌಸ್ ಇವತ್ತಿನ ನಮ್ಮ ಭೀಮ್ ಸೇವಾ ಸಮಿತಿ ತಂಡ ಭೇಟಿ ಕೊಟ್ಟಿರುತ್ತೆ. ಕಾರಣ ಏನಿಲ್ಲಿ ಕೆಲಸ ಮಾಡುವಂತ ಸುಮಾರು 100ರಿಂದ 150 ಜನ ಕಾರ್ಮಿಕರಿಗೆ ಅಂದ್ರೆ ಉದ್ದೇಶಪೂರ್ವಕವಾಗಿ ವಿನಾಕಾರಣಕ್ಕಾಗಿ ಏನು ಇವರು ಕೆಲಸ ಮಾಡ್ತಾರೆ, ಸ್ಯಾಲರಿಯಲ್ಲಿ ದುಡ್ಡನ್ನ ಅನಾವಶ್ಯಕವಾಗಿ ಕಟ್ ಮಾಡಿರ್ತಾರೆ. ಏನು ಅವತ್ತು ಆ ದುಡ್ಡನ್ನ ಹಿಂತಿರುಗಿಸುವಂತೆ ಇಲ್ಲಿರುವಂತ ಕಾರ್ಮಿಕರೆಲ್ಲ ಅವ್ರ ಜೊತೆ ಸೇರಿ ನಾವು ಪ್ರತಿಭಟನೆ ಮಾಡಿ, ಏನು ಇವತ್ತು ಕಟ್ಟಾಗಿರ್ತ ದುಡ್ಡನ್ನ ಇವತ್ತಿನ ದಿನ ಪ್ರತಿಯೊಬ್ಬ ಕಾರ್ಮಿಕರನ್ನ ಸೇರ್ಬೇಕಂತ ಹೋರಾಟ ಮಾಡಿ, ಪ್ರತಿಭಟನೆ ಮಾಡಿ, ನಮ್ಮ ಸಂಘಟನೆ ವತಿಯಿಂದ ಇವತ್ತಿನ ದಿನ ಕಾರ್ಮಿಕರ ಪರದಿಂದ ಅವರಿಗೆ ಒಂದು ಜಯಗೊಳಿಸ್ಕೊಟ್ಟಿರ್ತೇವೆ. ಅವ್ರ ಅಕೌಂಟ್ ಸುಮಾರು 8 ದಿನ ಒಳಗಡೆ ಬರೋ ಆತ ನಾವು ಮಾಡ್ಕೊಟ್ಟಿರ್ತೇವೆ. ಜೈ ಭೀಮ್.